ಇವತ್ತು ಅರ್ಧವಾರ್ಷಿಕ ಪರೀಕ್ಷೆಯನ್ನು ಬರೆಯುತ್ತಿರುವ PUC ಮಕ್ಕಳಿಗಾಗಿ ಒಂದು ಸಣ್ಣ ವಿವರಣೆ, ಏನೇನು ಪಠ್ಯ ವಿವರಣೆ ಬರ್ತದೆ ಅಂತೇಳಿ, ಗದ್ಯ ಭಾಗ ಏನು ಬರ್ತದೆ, ಪದ್ಯ ಭಾಗ ಏನು ಬರ್ತದೆ ಹಾಗೂ ದೀರ್ಘವಾದ ಗದ್ಯದಲ್ಲಿ ಯಾವ ಯಾವ ಅಧ್ಯಾಯಗಳು ಬರ್ತಾವೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಚರ್ಚೆ ಇಲ್ಲಿದೆ. ಮೊದಲನೇದಾಗಿ ನೀಲಿ ನಕ್ಷೆ ನೋಡ್ರಿ. ನೀಲಿ ನಕ್ಷೆ ಯಾವ ರೀತಿ ಇದೆ ಅಂತಂದ್ರೆ, ಕದಡಿದ ಸಲಿಲಂ, ವಚನಗಳು, ಇನ್ನೂ ಹುಟ್ಟದೇ ಇರಲಿ ನಾರಿಯನ್ ಓಲು, ಪಗೆಯಂ ಬಾಲಕನೆಂಬರೆ, ಜಾಲಿಯ ಮರದಂತೆ, ಹಬ್ಬಲಿ ಅವರ ರಸಬಳ್ಳಿ ಹಾಗೂ ಇನ್ನೊಂದು ಇದರ ಜೊತೆ ಪಾಠ ಬರ್ತದ, ಯಾವುದು ಪದ್ಯ ಭಾಗ ಅಂತಂದ್ರೆ ಅದು ಬೆಳಗು ಜಾವ. ಅದು ಕೂಡ ನಿಮಗೆ ಮಧ್ಯವಾರ್ಷಿಕ ಪರೀಕ್ಷೆಯಲ್ಲಿ ಬರುವಂಥದ್ದು. ನೋಡ್ರಿ, ಇಲ್ಲಿ ಕದಡಿದ ಸಲೀಲಂ 7 ಅಂಕಗಳು, ವಚನಗಳು 5 ಅಂಕಗಳು, ಇನ್ನೂ ಹುಟ್ಟದೇ ಇರಲಿ 7, ಪಗೆಯಂ ಬಾಲಕನೆಂಬರೆ 4, ಜಾಲಿಯ ಮರದಂತೆ 2 ಮತ್ತು ಹಬ್ಬಲಿ ಅವರ ರಸಬಳ್ಳಿ 3 ಅಂಕ, ಬೆಳಗು ಜಾವ 3 ಅಂಕ. ಯಾಕೆ ಮಾರ್ಕ್ಸ್ಗಳನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ವಾರ್ಷಿಕವಾದ ಪರೀಕ್ಷೆಗೆ ಇರುವಂಥ ಒಂದು ನೀಲಿನಕ್ಷೆ. ಇನ್ನು ಮಧ್ಯ ವಾರ್ಷಿಕ ಇದರಲ್ಲಿ ಹೆಂಗೆ ಬರ್ತದಪ್ಪ ಅಂತಂದ್ರೆ, ಇರುವಂಥ ಮಾರ್ಕ್ಸ್ಗಳ ಡಬಲ್ ಆಗಿ ಬರ್ತದೆ. ಡಬಲ್ ಅಂತಂದ್ರೆ ಹೆಂಗೆ ಅಂತಂದ್ರೆ, ಇಲ್ಲಿ 7 ಅಂತಂದ್ರೆ 14 ಬರುವ ಸಾಧ್ಯತೆ, 5 ಅಂತಂದ್ರೆ 10 ಬರುವ ಸಾಧ್ಯತೆ, 7 ಅಂತಂದ್ರೆ 14, 4 ಅಂತಂದ್ರೆ 8, ಈ ರೀತಿ ಬರುವಂಥ ಸಾಧ್ಯತೆಗಳು ಇರ್ತಾವೆ. ಇನ್ನು ನಾವು ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋದಾಗ, ಮೊದಲನೇದಾಗಿ ಈ ಐದಾರು ವಾಕ್ಯದಲ್ಲಿ ಬರುವಂಥ ಪ್ರಶ್ನೆಗಳನ್ನು ಯಾವ ರೀತಿ ಬರಿಬೇಕು, ಯಾವ ಗದ್ಯಗಳನ್ನು ಓದ್ಕೋಬೇಕು, ಯಾವ ಪದ್ಯಗಳನ್ನು ಓದ್ಕೋಬೇಕು ಇಲ್ಲಿ ನೋಡ್ತಾ ಹೋದಾಗ, ನಾವು ಸರಳವಾಗಿ ಓದಬೇಕಪ್ಪ ಅಂತಂದ್ರೆ, ಈಸಿಯಾಗಿ ಓದಬೇಕಪ್ಪ ಅಂತಂದ್ರೆ, ಕಡಿಮೆ ಸಮಯದಲ್ಲಿ ಈಗ ಉಳಿದಿರುವ ಕಡಿಮೆ ಸಮಯದಲ್ಲಿ ಹೆಚ್ಚು ಓದಬೇಕು, ಹೆಚ್ಚಿಗೆ ಮಾರ್ಕ್ಸ್ ತೆಗಿಬೇಕು ಅಂತಂದ್ರೆ, ನಾ ಹೇಳಿದ್ದನ್ನು ನೀವು ಪಕ್ಕಾ ಕೇಳಿದ್ದಾಗಿದ್ರೆ ಇವತ್ತು ನಾವು ಆ ಹೆಚ್ಚಿಗೆ ಅಂಕಗಳನ್ನು ಪಡೆದುಕೊಳ್ಳುವಲ್ಲಿ ಯಶಸ್ವಿ ಆಗ್ತೇವೆ. ನೋಡಿರಿ, ಯಾವ್ಯಾವ ಪಾಠಗಳನ್ನು ನೀವು ಓದಬೇಕು, 5-6 ವಾಕ್ಯಗಳಿಗೆ ಲಕ್ಷಿಟ್ಟು ಕೇಳಬೇಕು. 5-6 ವಾಕ್ಯಗಳಿಗೆ ಯಾವ್ಯಾವನ್ನು ಓದಬೇಕು, ಸರಿಯಾಗಿ ಓದ್ರಿ, ಸರಿಯಾಗಿ ನಾ ಹೇಳಿದ್ದನ್ನು ಕೇಳಿರಿ. ಹೇಳಿದ್ದನ್ನು ಕೇಳಿದ್ರೆ ನೀವು ಪಕ್ಕಾ ಹೆಚ್ಚಿಗೆ ಮಾರ್ಕ್ಸ್ ತೆಗೆಯುವುದು ಖಂಡಿತ ಅಂತೆ. ನೋಡಿರಿ, 5-6 ವಾಕ್ಯದಲ್ಲಿ ಪದ್ಯಭಾಗದಲ್ಲಿ ನಮಗೆ ಎಷ್ಟು ಪ್ರಶ್ನೆಗಳನ್ನು ಕೇಳ್ತಾರಂತಂದ್ರೆ, ಅವರು 4 ಪ್ರಶ್ನೆಗಳನ್ನು ಕೇಳ್ತಾರೆ, 4ರಲ್ಲಿ 2 ಬರೀರಿ ಅಂತ ಹೇಳ್ತಾರೆ. ಹಂಗೆ ಗದ್ಯ ಭಾಗದಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳ್ತಾರೆ, ಅದರಲ್ಲೂ ಕೂಡ ನಾವು ಬರೀಬೇಕಾಗ್ತದೆ ಪ್ರಶ್ನೆಗಳು. ಹೌದಾ?
ನೋಡಿರಿ, ಮೊದಲು ಈ ಪದ್ಯ ಭಾಗದಲ್ಲಿ ಬರುವಂಥ ಪ್ರಶ್ನೆಗಳು ನೋಡ್ರಿ ಹೆಂಗೆ ಬರ್ತಾವ ಅಂಥೇಳಿ. ನೀವು ಏನು ವಿಷಯಗಳನ್ನು ಓದಬೇಕು, ಯಾವ ಪಾಠದಲ್ಲಿ ದೀರ್ಘ ಪ್ರಶ್ನೆಗಳನ್ನು ಓದಬೇಕು ಅನ್ನೋದನ್ನು ಮಾತ್ರ ಹೇಳ್ತೀನಿ. ಅದನ್ನು ಲಕ್ಷ್ಯದಲ್ಲಿ ಇಟ್ಟುಕೊಂಡು ಕೇಳ್ರಿ, ಆಗ್ಬೋದಾ? ಹಾಂ, ಈಗ ನೋಡ್ರಿ. ಇಲ್ಲಿ ನಾವು ಓದಬೇಕಾಗಿರುವ ಪಾಠಗಳಲ್ಲಿ ದೀರ್ಘ ಪ್ರಶ್ನೆಗಳು ಅಂತಂದ್ರೆ ಒಂದು ಕದಡಿದ ಸಲೀಲಂ ಓದ್ರಿ, ಆಮೇಲೆ ವಚನಗಳು ಓದ್ರಿ, ಆಮೇಲೆ ಇನ್ನೂ ಹುಟ್ಟದೇ ಇರಲಿ ನಾರಿಯನ್ ಓಲು, ಈ ಮೂರು ಪದ್ಯಗಳನ್ನು ಓದ್ರಿ. ಅಲ್ಲಿ ಮೂರು ಪದ್ಯಗಳನ್ನು ನೀವು ಓದಿದ್ದಾದ್ರೆ ನಿಮಗೆ 8 ಮಾರ್ಕ್ಸ್ ಸತ್ಯವಾಗಿ ಬಂದ ಬರ್ತಾವು ಅಂತ ನಾನು ಹೇಳ್ತೀನಿ. ಮುಂದಿನದಾಗಿ ಇನ್ನು ಈ ಗದ್ಯ ಭಾಗದಾಗ ಏನು ಓದಬೇಕಪ್ಪ ಅಂತಂದ್ರೆ ಮುಟ್ಟಿಸಿಕೊಂಡವನು, ಆಮೇಲೆ ದನಿಗಳ ಬೆಳ್ಳಿ ಲೋಟ, ಆಮೇಲೆ ವಾಲ್ಪರೈ, ಈ ಮೂರೂ ಓದಿರಿ ಅಂತಂದ್ರೆ ನಿಮಗೆ ಇಲ್ಲೂ 2 ಪ್ರಶ್ನೆಗಳು ಉತ್ತರ ಬಂದ ಬರ್ತಾವ, ಆರಾಮಾಗಿ ಬರ್ತಾವ. ಲಕ್ಷ್ಯದಾಗ ಇಟ್ಕೊಂಡು ಕೇಳ್ರಿ. ಈ ಮೂರು ಪಾಠಗಳನ್ನು ಓದಿದ್ರೆ ದೀರ್ಘವಾದ ಪ್ರಶ್ನೆಗಳು ನಿಮಗೆ ಬರ್ತಾವೆ. ಇನ್ನು ನಾಟಕ ವಿಭಾಗದಲ್ಲಿ ನೋಡ್ರಿ, ದೀರ್ಘ ಗದ್ಯದಲ್ಲಿ ನಾಟಕ ವಿಭಾಗದಲ್ಲಿ ಏನು ಓದಬೇಕಂತಂದ್ರೆ ನೀವು ಈ ಕೊನೆಯ 4 ಅಧ್ಯಾಯಗಳನ್ನು ಓದಬೇಕು. ಯಾವುದದು? 3, 4, 5, 6. ಇವು ಅಧ್ಯಾಯಗಳನ್ನು ಓದಿದ್ರಂದ್ರೆ ನೀವು ದೀರ್ಘವಾದ ಪ್ರಶ್ನೆಗಳು ನಿಮಗೆ ಖಡಾಖಂಡಿತವಾಗಿ ಬಂದ ಬರ್ತಾವು ಅಂತ ನಾನು ಹೇಳ್ತೀನಿ. ಹೌದಾ? ಇನ್ನು ಹೊಂದಿಸಿ ಬರೆಯಿರಿ ಅನ್ನುವಂಥ 4 ಪ್ರಶ್ನೆಗಳು ಬರ್ತಾವೆ ನಿಮಗೆ, 4 ಮಾರ್ಕ್ಸ್ಗೆ ಬರ್ತದೆ. ಅಲ್ಲಿ ನೀವು ಏನೇನು ಓದಬೇಕಪ್ಪ ಅಂತಂದ್ರೆ ಇಲ್ಲಿ ನಾನು ಕೊಟ್ಟಿರುವಂಥ ವಿಷಯವನ್ನು ಸರಿಯಾಗಿ ನೀವು ಓದಿದ್ರಂತಂದ್ರೆ ಅದು ಖಡಾಖಂಡಿತವಾಗಿ ಪ್ರಶ್ನೆಗಳು ನಿಮಗೆ ಹತ್ತತಾವೆ. ಒಂದನೇದು ಈ ಜಾಲಿಯ ಮರದಂತೆ ಐತಲ್ಲ, ಇದನ್ನು ಓದ್ರಿ. ಹೌದಾ? ಈ ಜಾಲಿಯ ಮರದಂತೆ ಐತಲ್ಲ, ಇದನ್ನು ಓದ್ರಿ. ಆಮೇಲೆ ವಚನಗಳು ಓದ್ರಿ, ಆಮೇಲೆ ಕದಡಿದ ಸಲೀಲಂ ಓದ್ರಿ. ಇಲ್ಲಿ ನಿಮಗೆ ಇಲ್ಲಿ ಕೊಟ್ಟಂಥದ್ದು ನೋಡ್ರಿ, ಇಲ್ಲಿ ಏನು ಗ್ರೀನ್ ಕಲರ್ ಏನು ಕಾಣಿಸ್ತಾ ಇದಾವಲ್ಲ ಅವುಗಳನ್ನು ಅಷ್ಟು ಓದ್ಕೊಳ್ರಿ. ಮತ್ತು ಈ ಕಪ್ಪು ಕಪ್ಪು ಬಣ್ಣದಲ್ಲಿ ಕಾಣಿಸ್ತಾ ಇದ್ದಾವೆ ಅವನು ಓದಬಾರ್ದಂತಲ್ಲ, ಅವನು ಓದ್ರಿ. ನಿಮಗೆ ವಾರ್ಷಿಕ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಾವ. ಆದ್ರೆ ನೀವು ಈಗ ಓದಬೇಕಾಗಿರೋದು ಏನಂತಂದ್ರೆ ಇಲ್ಲಿ 6 ಅಧ್ಯಾಯಗಳು, 7 ಅಧ್ಯಾಯಗಳನ್ನು ಓದಬೇಕು. ಗದ್ಯದಲ್ಲಿ ಪದ್ಯದಲ್ಲಿ 7, ಪದ್ಯದಲ್ಲಿ 7, ಇದು ಸಾರಿ, ಇದು ಗದ್ಯ ಆಗಬೇಕಾಗಿತ್ತು, ಇದು ಕೂಡ ಪದ್ಯ ಆಗಿದೆ. ಇಲ್ಲಿ ಗದ್ಯದಲ್ಲಿ ಇಲ್ಲಿ 5 ಓದಬೇಕು. ಜಾಲಿಯ ಮರದಂತೆ ಪುರಂದರ ಸಾಹಿತ್ಯ ದರ್ಶನ ನೋಡ್ರಿ, ಇದು 2 ಪೇಜ್ ಐತೆ. 2 ಪೇಜ್ ನೀವು ಓದಿದ್ರಂದ್ರೆ 4ಕ್ಕೆ 4 ಅಂಕಗಳು ನಿಮ್ಮ ಕಡಾಖಂಡಿತವಾಗಿ ಬಂದೇ ಬರ್ತಾವೆ. ಹೌದಾ?
ಇನ್ನು ಈ ಅನ್ವಯಿಕ ಪ್ರಶ್ನೆಗಳು, ಅಪ್ಲೈಡ್ ಕ್ವಶನ್ ಯಾವ ರೀತಿ ಬರ್ತಾವಂತ ಅಂದ್ರೆ, ಒಂದು ಕ್ವಶನ್ ಏನು ಮಾಡ್ತದ, ಪದ್ಯದಲ್ಲಿ ಬರ್ತದ, ಇನ್ನೊಂದು ಗದ್ಯದಲ್ಲಿ ಬರ್ತದ, ಒಂದು ನಾಟಕದಲ್ಲಿ ಬರ್ತದ. ಅಪ್ಲೈಡ್ ಒಳಗಿನ ಕ್ವಶನ್ ಕೇಳ್ತಾರೆ, ಪಾಠದ ಒಳಗಿನ. ಅವುಗಳನ್ನು ನೀವು ಓದಬೇಕಂದ್ರೆ ಇಲ್ಲಿ ನೋಡ್ರಿ, ನಾನು ಉದಾಹರಣೆಗೆ ಕೊಟ್ಟಿದ್ದೀನಿ ಕೆಲವೊಂದು ಪ್ರಶ್ನೆಗಳನ್ನ ಇಲ್ಲಿ. ಇವುಗಳನ್ನು ಸರಿಯಾಗಿ ನೀವು ಓದ್ಕೊಳ್ಬೇಕು. ಇದರ PDF ಕೂಡ ನಿಮಗೆ ಹಾಕಿರ್ತೀನಿ ನಾನು, ಹೌದಾ? ಆಗ್ಬೋದಾ? ಇದು ನೋಡ್ರಿ, ಇದು ನಾಟಕ ವಿಭಾಗದಲ್ಲಿ ಬರುವಂಥ ಪ್ರಶ್ನೆಗಳು. ಇವು ನಾಟಕ ವಿಭಾಗದಲ್ಲಿ ಯಾವ ರೀತಿ ಪ್ರಶ್ನೆಗಳು ಬಂದರು ಯಾವ ರೀತಿ ಬರಿಬೇಕಂತೇಳಿ ಇದನ್ನು ಕೂಡ ನಿಮಗೆ PDF ಹಾಕಿರ್ತೀನಿ, ಇದನ್ನು ನೋಡ್ರಿ, ಸರಿಯಾಗಿ ಓದ್ಕೊಳ್ರಿ. ಇನ್ನು ಸಂದರ್ಭ ಪ್ರಶ್ನೆಗಳ ಬಗ್ಗೆ ನಮ್ಮ ಮಕ್ಕಳಿಗೆ ಭಾಳ ಗೊಂದಲ ಐತಿ. ಅದಕ್ಕಾಗಿ ಸಂದರ್ಭ ಪ್ರಶ್ನೆಗಳ ಬಗ್ಗೆ ಒಂದು ಸ್ವಲ್ಪ ಸಣ್ಣ ವಿವರಣೆ ಐತಿ ಇಲ್ಲಿ ಕೊಟ್ಟಾರ ನೋಡ್ರಿ. ಬೇಕಾದ ಎರಡಕ್ಕೆ ಸಂದರ್ಭ ಸೂಚಿಸಿ ಸ್ವಾರಸ್ಯವನ್ನು ಬರೆಯಿರಿ. ನಾಲ್ಕು ಇವು ಏನು 5 ಪದ್ಯಗಳದಾವಲ್ಲ, ಈ 5ರಲ್ಲಿ 4 ನಿಮಗೆ ಪ್ರಶ್ನೆಗಳು ಬರ್ತಾವೆ, 2 ಬರೀಬೇಕಂತ ಹೇಳ್ತಾರೆ ಅವರ. 2 ಎಲ್ಲವೂ ಇಂಪಾರ್ಟೆಂಟ ಇಲ್ಲಿ, ಯಾಕಂದ್ರೆ ಎಲ್ಲವುದರಲ್ಲಿ ಪ್ರಶ್ನೆಗಳು ಬರೋದು ಸಾಮಾನ್ಯವಾಗಿ ಬಂದೇ ಬರ್ತಾವೆ. ಇನ್ನು ಗದ್ಯ ಭಾಗದಾಗ ವಾಲ್ಪರೈ ಮತ್ತು ತಿರುಳುಗನ್ನಡದ ಬೆಳ್ನುಡಿ ಅಂತ ಬರ್ತದೆ. ಈ ತಿರುಳುಗನ್ನಡದ ಬೆಳ್ನುಡಿ ಇದು ವಾರ್ಷಿಕ ಪರೀಕ್ಷೆಗೆ ಬರ್ತದೆ. ಆದರೆ ಈಗ ಬರೋದು ನಿಮ್ಗೆ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಮತ್ತು ಆಯ್ಕೆ ಇದೆ ನಮ್ಮ ಕೈಯಲ್ಲಿ. ಇವೆರಡು ಪಾಠಗಳಲ್ಲಿ ನಿಮಗೆ ಖಡಾಖಂಡಿತವಾಗಿ ಸಂದರ್ಭ ಬಂದೇ ಬರ್ತಾವೆ. ಇನ್ನು ದೀರ್ಘ ಗದ್ಯಗಳಲ್ಲಿ ಅದಾವೆ ನೋಡ್ರಿ, ದೀರ್ಘ ಗದ್ಯಗಳಲ್ಲಿ ಸಂದರ್ಭ ಪ್ರಶ್ನೆಗಳು ಬಂದೇ ಬರ್ತಾವೆ ನಿಮಗೆ. ಸಂದರ್ಭ ಪ್ರಶ್ನೆಗಳು ನೋಡ್ರಿ, ಯಾವ ಅಧ್ಯಾಯ 6ನೇ ಅಧ್ಯಾಯದವರೆಗೆ, 6ನೇ ಅಧ್ಯಾಯದವರೆಗೆ ಮುರಿದವ ಮುಗ್ದದ್ದು ಎಲ್ಲ ಸಿಲೆಬಸ್ 6ನೇ ಅಧ್ಯಾಯದ ಒಳಗೆ ನಿಮಗೆ ಪ್ರಶ್ನೆಗಳನ್ನು ಕೇಳ್ತಾರು. ಸಂದರ್ಭ ಸ್ವಾರಸ್ಯವನ್ನು ನಾನು ಆವಾಗ ಹೇಳಿದ ಪ್ರಕಾರ 5-6 ವಾಕ್ಯದಲ್ಲಿ ನೋಡ್ರಿ, ಕದಡಿದ ಸಲಿಲಂ, ವಚನಗಳು, ಇನ್ನೂ ಹುಟ್ಟದೇ ಇರಲಿ, ನಾರಿಯನ್ನೋಲು, ಈ 3 ಅಧ್ಯಾಯಗಳನ್ನು ಸರಿಯಾಗಿ ಓದ್ಕೊಳ್ರಿ. ಆಮೇಲೆ ಗದ್ಯ ಭಾಗದಲ್ಲಿ ಮುಟ್ಟಿಸಿಕೊಂಡವನು ಆಯ್ಕೆ ಇದೆ, ದನಿಗಳ ಬೆಳ್ಳಿ ಲೋಟ, ಇವು ಮೂರೂ ನೀವು ಖಡಾಖಂಡಿತವಾಗಿ ಓದ್ಕೊಳ್ಳೇಬೇಕು. ಇಲ್ಲಿ ಬಂದೇ ಬರ್ತಾವೆ ನೀವು ಪ್ರಶ್ನೆಗಳು, ಹೌದಾ? ಇನ್ನು ನೋಡ್ರಿ, ಇಲ್ಲಿ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಏನಂತಂದ್ರೆ ಅಭ್ಯಾಸ, ಭಾಷಾ ಅಭ್ಯಾಸಕ್ಕೆ ಸಂಬಂಧಿಸಿದಂತೆ ನಾನಾರ್ಥ ಅಥವಾ ಸಮಾನಾರ್ಥಕ ಎರಡರಲ್ಲಿ ಒಂದನ್ನು ಕೇಳ್ತಾರೆ. ಕ್ರಿಯಾಪದದ ಧಾತು, ಕಾಲವಾಚಕ, ನಿಷೇಧ ರೂಪ ಬರೆಯಿರಿ, ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಕೇಳ್ತಾರೆ. ಇನ್ನು 2 ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ, 2 ಪದಗಳ ಗುಣವಾಚಕಗಳನ್ನು ಬರೆಯಿರಿ, 2 ಪದಗಳಿಗೆ ತತ್ಸಮ ತದ್ಭವ ಬರೆಯಿರಿ. ಈ ಮೂರು ಏನಂತಂದ್ರೆ ಕಂಪಲ್ಸರಿ ಕ್ವಶನ್, ಇವು ಮೂರು ಕಂಪಲ್ಸರಿ ಬಂದೇ ಬರ್ತಾವೆ, ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದೇ ಇರ್ತಾವೆ ಇವು, ಹೌದಾ? ಹೌದಾ? ಇನ್ನು ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಇನ್ನು ಕೆಲವೊಂದೈತಿ ಪ್ರಬಂಧ. ಇಲ್ಲಿ ಕೆಲವೊಂದು ಪ್ರಬಂಧಗಳನ್ನು ಕೊಟ್ಟಿದ್ದೀನಿ ನೋಡ್ರಿ ನಾನು. ಈ ಪ್ರಬಂಧಗಳನ್ನು ಸರಿಯಾಗಿ ಓದ್ಕೊಂಡು ಬಿಡ್ರಿ, ಇವುಗಳನ್ನು ತಯಾರಿಯನ್ನು ಮಾಡ್ಕೊಂಡು ಬಿಡ್ರಿ. ಅದೇ ರೀತಿ ಒಂದು ಪತ್ರಲೇಖನ, ಯಾವುದಾದ್ರೂ ಒಂದು ಪತ್ರಲೇಖನವನ್ನು ಇಲ್ಲಿ ರೆಡಿ ಆಗಬೇಕು ನೀವು. ಒಂದು ವೈಯಕ್ತಿಕ ಅಥವಾ ವ್ಯವಹಾರಿಕ ಎರಡು ಪತ್ರಗಳು ಬಂದಿರ್ತಾವೆ, ಎರಡರಲ್ಲಿ ಒಂದನ್ನು ನೀವು ಸರಿಯಾಗಿ ರೆಡಿಯಾಗಿ ಹೋಗಬೇಕು, ಆಗ್ಬೋದಾ? ಇದು ಇಷ್ಟು ನಿಮಗೆ PUCಗೆ ಸಂಬಂಧಪಟ್ಟಂಥ ವಿವರಣೆ ಆಗಿತ್ತು. ಧನ್ಯವಾದಗಳು.